ಯಾವಾಗ ಇಷ್ಟೆಲ್ಲ ಬೆಳವಣಿಗೆ ಆಗುತ್ತೋ, ಒಂದು ಫೋಟೋ ಒಂದು ವಿಡಿಯೋ ಹೊರಗಡೆ ಬರುತ್ತೋ ತಕ್ಷಣ ಗೃಹ ಸಚಿವರಾಗಿರುವಂಥ ಡಾಕ್ಟರ್ G Parameshwar ಅವರು ಚರ್ಚೆ ಮಾಡಿದ್ದಾರೆ ಜೈಲಿನ ಡಿ ಜಿ ಜೊತೆ, ಕಾರಾಗೃಹದ ಡಿ ಜಿ ಜೊತೆ. ಕಾರಾಗೃಹದ ಡಿ ಜಿ ಜೊತೆಯಲ್ಲಿ ಮಾಲಿನಿ ಕೃಷ್ಣಮೂರ್ತಿ ಅವರ ಜೊತೆ ಚರ್ಚೆ ಮಾಡಿದ್ದಾರೆ, ಕರೆ ಮಾಡಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ರಾಜಾತಿಥ್ಯದ ಬಗ್ಗೆ ಪರಮೇಶ್ವರ್ ಅವರು ಗರಂ ಆಗಿದ್ದಾರೆ. ಆಂತರಿಕ ತನಿಖೆ ನಡೆಸಿ ಅಂತ ವರದಿ ಕೊಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಕಾರಾಗೃಹದ ಡಿ ಜಿ ಜೊತೆ ಗೃಹ ಸಚಿವರಾಗಿರುವಂತ ಪರಮೇಶ್ವರ್ ಅವರು ಮಾತಾಡಿದ್ದಾರೆ. ಹೇಗ್ರಿ ಸಾಧ್ಯ ಇದೆಲ್ಲ? ಹೇಗ್ರಿ ನಡೆಯುತ್ತೆ ಇವೆಲ್ಲ? ಬೇರೆ ಬೇರೆದೆಲ್ಲವೂ ಕೂಡ ನಡೆಯುತ್ತೆ. ಒಂದೊಂದಾಗಿ ಇನ್ನು ಮುಂದೆ republic kannada ಬಯಲು ಮಾಡ್ತಾ ಹೋಗುತ್ತೆ ನಾಳೆಯಿಂದ. ನೋಡಿ, ಮಾಲಿನಿ ಕೃಷ್ಣಮೂರ್ತಿ ಅವರಿದ್ದಾರಲ್ಲ, ಒಬ್ಬ ಒಬ್ಬ ಪ್ರಾಂಪ್ಟ್ ಆಫೀಸರ್ ಅಂತ ನಮಗೆ ಚೆನ್ನಾಗಿ ಗೊತ್ತು, ಬಹಳ ಸ್ಟ್ರಿಕ್ಟ್ ಆಫೀಸರ್ ಅನ್ನೋದು ಕೂಡ ಚೆನ್ನಾಗಿ ಗೊತ್ತು. ಆದರೆ ಈ ವಿಚಾರದಲ್ಲಿ ಹೇಗೆ ಅವರು ಸ್ಟ್ರಿಕ್ಟ್ ಆಗಿ ತನಿಖೆಯನ್ನ ಮಾಡ್ತಾರೆ, ಹೇಗೆ ಕ್ರಮ ತಗೋತಾಳೆ ತಗೋತಾರೆ ಅನ್ನೋದು ಈಗ ಕುತೂಹಲ ಕೇಳಿಸ್ತಾ ಇದೆ. ಹೇಗೆ ಕ್ರಮವನ್ನ ತಗೋತಾರೆ ಕಾದ್ ನೋಡಬೇಕು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಬಸವರಾಜ್ ಈಗ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಕರೆ ಮಾಡಿ ಏನೆಲ್ಲ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಗೃಹ ಸಚಿವರು?
ನಾಗೇಂದ್ರ ಬಾಬು, ದರ್ಶನ್ ಅವರು ಕೊಲೆ ಆರೋಪದಲ್ಲಿ ಯಾವಾಗ ಜೈಲು ಸೇರಿದ್ರು ಅಂದಿನಿಂದಲೂ ಕೂಡ ಒಂದು ಗಂಭೀರವಾದಂತ ಆರೋಪ ಇತ್ತು. ಜೈಲಿನಲ್ಲಿ ಅವರಿಗೆ ರಾಜ್ಯಾತಿಥ್ಯ ನೀಡಲಾಗ್ತಾ ಇದೆ, ಎಲ್ಲಾ ಸೌಕರ್ಯಗಳನ್ನ ಕೊಡ್ಲಾಗ್ತಾ ಇದೆ ಅನ್ನುವಂತ ಆರೋಪಗಳಿತ್ತು. ಅದಕ್ಕೆ ಪುಷ್ಟಿ ನೀಡುವಂತ ಯಾವಾಗ ಆ ಫೋಟೋಗಳು ಮತ್ತು ವಿಡಿಯೋ ಕಾಲ್ ಹೊರಬಿತ್ತು, ಅಲ್ಲಿಂದ ಮತ್ತಷ್ಟು ಅನುಮಾನಗಳು ಶುರುವಾಯಿತು. ಮತ್ತು ಇದು ರಾಜ್ಯ ಸರ್ಕಾರಕ್ಕೂ ಕೂಡ ತೀವ್ರ ಮುಜುಗರವಾದಂತ ಕೆಲಸ. ಯಾಕಂದ್ರೆ ಪದೇ ಪದೇ ನಾವು ದಿನ ಆ ಗೃಹ ಸಚಿವರಾದಂತ ಪರಮೇಶ್ವರ್ ಅವ್ರನ್ನ ಪ್ರಶ್ನೆ ಮಾಡಿದಾಗ ಅಂತಹ ಸಂದರ್ಭ ಬರುವುದಿಲ್ಲ, ಯಾವುದೇ ಕಾರಣಕ್ಕೂ ಆ ರಾಜಾತಿಥ್ಯ ನೀಡ್ತಾ ಇಲ್ಲ, ಸಾಮಾನ್ಯ ಕೈದಿಗಳಂತೆ ಅವ್ರನ್ನ ನಡ್ಸ್ಕೊಳ್ತಾ ಇದೆ ಅನ್ನುವಂತ ಸಬೂಬನ್ನ ಕೊಡ್ತಾ ಇದ್ರು. ಆದ್ರೆ ಫೋಟೋ ಹೊರಬಿದ್ದ ತಕ್ಷಣ ಈಗ ಸಾಕಷ್ಟು ಆಕ್ರೋಶವನ್ನ ಗೃಹ ಸಚಿವರು ಹೊರ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು. ಮತ್ತು ಏನು ಆ ಬಂದಿಖಾನೆ ಡಿಜೆ ಆದಂತ ಮಾಲಿನಿ ಕೃಷ್ಣಮೂರ್ತಿ ಅವರಿಗೆ ಆ ಫೋನ್ ಮೂಲ ಫೋನ್ ಮೂಲಕ ಮಾಹಿತಿಯನ್ನ ಪಡೆದುಕೊಂಡು ಅವರು ಈ ವೇಳೆ ಪರಮೇಶ್ವರ್ ಅವರು ಗರಂ ಆಗಿದ್ರು ಕೂಡ ಅನ್ನುವಂತ ಮಾಹಿತಿ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಇದೊಂದು ಆಂತರಿಕ ತನಿಖೆ ನಡೆಸಿ ನಮ್ಗೆ ಶೀಘ್ರವಾಗಿ ವರದಿ ಕೊಡಬೇಕು, ಯಾರು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ, ಇದು ಒಂದು ಕೃತ್ಯದಲ್ಲಿ ಯಾರೆಲ್ಲ ಅವರಿಗೆ ಸಹಾಯ ಮಾಡಿದ್ದಾರೆ ಅದರ ಮಾಹಿತಿಯನ್ನ ಕೊಡ್ಬೇಕನ್ನುವಂತ ಒಂದಷ್ಟು ತಾಕೀತನ್ನ ಮಾಲಿನಿ ಕೃಷ್ಣಮೂರ್ತಿ ಅವರಿಗೆ ಮಾಡಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರ ಇದನ್ನ ಗಂಭೀರವಾಗಿ ತೆಗೆದುಕೊಡುತ್ತೆ. ಮುಂದಿನ ದಿನಗಳಲ್ಲೂ ಕೂಡ ಇದು ರಾಜ್ಯ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಮುಜುಗರ ತರ್ತಕ್ಕಂಥ ಕೆಲಸ. ಹಾಗಾಗಿ ಈ ಒಂದು ರಾಜ್ಯಾತಿಥ್ಯಕ್ಕೆ ತಡೆ ಕೊಡಬೇಕಾದಂತ ಅನಿವಾರ್ಯತೆ ಇದೆ ನಾಗೇಂದ್ರ ಬಾಬು.
ಏನ್ ಕ್ರಮ ತಗೋಬಹುದು ಬಸವರಾಜ್? ಈಗ ತನಿಖೆ ಆಗುತ್ತೆ, ತನಿಖೆ ಮಾಡೋದಕ್ಕೆ ಒಂದಷ್ಟು ದಿನ ಟೈಮ್ ಬೇಕಾಗುತ್ತೆ. ಈಗ ಸಾಕ್ಷಿನೇ ಇದೆಯಲ್ಲ ಅಲ್ಲಿ, ಕ್ರಮ ಏನ್ ತಗೋತಾರೆ ಈಗ ಸರ್ಕಾರದ ವತಿಯಿಂದ, ಗೃಹ ಇಲಾಖೆ ವತಿಯಿಂದ ಏನ್ ಕ್ರಮ ಆಗುತ್ತೆ?
ಖಂಡಿತ ಖಂಡಿತ ನಾಗೇಂದ್ರ ಬಾಬು, ಈ ಒಂದು ವಿಚಾರ ಬಹಳ ಸೀರಿಯಸ್ ಆಗಿ ಗೃಹ ಸಚಿವರು ತೆಗೆದುಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಯಾಕಂದ್ರೆ ಆ ಬಹಳ ಸರ್ಕಾರಕ್ಕೆ ಮುಜುಗರ ಆಗ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ನಟನ ಒಳಗಡೆ ಜೈಲು ಒಳಗಡೆ ಸೇರ್ಕೊಂಡಾಗಿಂದ ಕೂಡ ಈ ಪ್ರಶ್ನೆ ಇದ್ದಿರ್ತಕ್ಕಂಥದ್ದು, ರಾಜಾತಿಥ್ಯ ರಾಜಾತಿಥ್ಯ ನೀಡಲಾಗ್ತಾ ಇದೆ ಅನ್ನುವಂಥದ್ದು. ಆದ್ರೆ ಅಲ್ಲಗಳಿತಾ ಬಂದಿತ್ತು ಸರ್ಕಾರ. ಈಗ ಆ ಸಾಕ್ಷಿ ಸಮೇತ ಸಿಕ್ಕಿರೋದ್ರಿಂದ ರಾಜ್ಯ ಸರ್ಕಾರ ಈ ಒಂದು ಅಧಿಕಾರಿಗಳು ಯಾರೆಲ್ಲ ತಪ್ಪಿಸ್ ತಪ್ಪಿತಸ್ಥರಿದ್ದಾರಲ್ಲ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಾದಂತ ಅನಿವಾರ್ಯತೆ ಬಂದೇ ಬರುತ್ತೆ. ಮತ್ತೆ ಮಾಧ್ಯಮಗಳು ಕೂಡ ಈ ಒಂದು ದರ್ಶನ್ ಕೇಸ್ ಅವರನ್ನ ಫಾಲೋ ಅಪ್ ಮಾಡ್ತಾ ಇರೋದ್ರಿಂದ ಸರ್ಕಾರಕ್ಕೂ ಕೂಡ ಇರುಸು ಮುರುಸಿನ ಸಂದರ್ಭ. ಹಾಗಾಗಿ ಕ್ರಮ ಆಗೇ ಆಗುತ್ತೆ. ಆದ್ರೆ ಯಾರೆಲ್ಲ ಈ ಒಂದು ತಪ್ಪಿತಸ್ಥರಂತ ಈ ಒಂದು ತನಿಖೆಯಲ್ಲಿ ಗೊತ್ತಾಗುತ್ತಲ್ಲ ಅವ್ರ ಮೇಲೆ ಕ್ರಮ ಆಗುತ್ತೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯ ಆಗಿದ್ದಾವೆ. ಆ Nagendra Babu.
Okay, thank you Basavaraj ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಈಗ ನಾಳೆ ಮಹತ್ವದ ಬೆಳವಣಿಗೆ, ಎಲ್ಲರ ಚಿತ್ತ ಸೆಂಟ್ರಲ್ ಜೈಲ್ನತ್ತ. ಮಹತ್ವದ ಬೆಳವಣಿಗೆ ನೋಡಿ, ಕಾದ್ ನೋಡಿ ಗೊತ್ತಾಗತ್ತೆ ಏನೆಲ್ಲ ಆಗುತ್ತೆ ಅಂತೇಳಿ. ನಾಳೆ ಬೆಳಗ್ಗೆ republic Kannada ನಿರಂತರವಾಗಿ ಈ ವಿಚಾರವಾಗಿ ಸುದ್ದಿಯನ್ನು ಪ್ರಸಾರ ಮಾಡುತ್ತೆ. ಜೈಲಿನ ಒಳಗಡೆ ಹೊರಗಡೆ ನಾಳೆ ಏನೆಲ್ಲ ಬೆಳವಣಿಗೆ ಆಗತ್ತೆ, ಅದರ ಸುತ್ತಮುತ್ತಲ ವಿಚಾರಗಳು ಎಲ್ಲವನ್ನ ಕೂಡ ನಾಳೆ ಬೆಳಗ್ಗೆಯಿಂದ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನ republic Kannada ಮಾಡೇ ಮಾಡುತ್ತೆ. ಏನ್ ಬೇಕಾದ್ರೂ ಆಗ್ಬೋದು ನಾಳೆ, ಯಾರನ್ನ ಎಲ್ಲಿಗೆ ಬೇಕಾದ್ರೂ ಶಿಫ್ಟ್ ಮಾಡ್ಬೋದು, ಯಾವ ಅಧಿಕಾರಿನ ಬೇಕಾದ್ರೂ ವರ್ಗಾವಣೆ ಮಾಡ್ಬೋದು, ಅಥವಾ ದರ್ಶನ್ ಅವರನ್ನೇ ಬೇರೆ ಜೈಲಿಗೂ ಕೂಡ ಶಿಫ್ಟ್ ಮಾಡೋ ಸಾಧ್ಯತೆ ಇದೆ ಅಂತ ಚರ್ಚೆಗಳು ನಡೀತಾ ಇದೆ. ಯಾವುದನ್ನು ಕೂಡ ಅಲ್ಲಗೆಳೆಯೋದಕ್ಕಾಗೋದಿಲ್ಲ. ಅರವತ್ತೇಳು ದಿನಗಳ ಬಳಿಕ ಜೈಲಿನಲ್ಲಿ ದರ್ಶನ್ ಹೇಗಿದ್ದಾರೆ ಗೊತ್ತಾ? ನೀವು ಅಂದ್ಕೊಂಡಂಗೆ ಬಿಳಿ ಬಟ್ಟೆ ತೊಟ್ಟು ಕೈಯಲ್ಲಿ ತಟ್ಟೆ ಲೋಟ ಇರುತ್ತೆ ಅನ್ಕೊಂಡಿರ್ತೀರ, ಆದ್ರೆ ಇದೆಲ್ಲ ನಿಮ್ಮ ಮೆದುಳಲ್ಲಿ ಏನಾದ್ರೂ ಇದ್ರೆ ತೆಗೆದು ಹಾಕ್ಬಿಡಿ. ಅಲ್ಲಿಯ ಅಸಲಿ ಕತೆ ಏನು ಅಂತ ನಾವು ತೋರಿಸ್ತೀವಿ, ನೋಡ್ಕೊಂಬನ್ನಿ. ಜೈಲಲ್ಲೂ ಪೊರ್ಕಿ ಬಿಂದಾಸ್ ಲೈಫ್, ಎಡಗೈಯಲ್ಲಿ ಧಮ್, ಬಲಗೈಯಲ್ಲಿ ಕಾಫಿ. parappanna agrahara jail ಅಂದ್ರೆ ಕೈದಿಗಳಿಗೆ ಆರೋಪಿಗಳಿಗೆ ಪಶ್ಚಾತ್ತಾಪದ ದಿನಗಳು. ಆದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿರುವ ನಟ ದರ್ಶನ್ ಫುಲ್ ಬಿಂದಾಸ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಫೋಟೋನೇ ಸಾಕ್ಷಿ. ಈ ಫೋಟೋನ ಗಮನವಿಟ್ಟು ನೋಡಿ, ದರ್ಶನ್ ಬಂಡ ಜನ್ಮಕ್ಕೆ ಪಾಪ ಪ್ರಜ್ಞೆ ಅನ್ನೋದೇ ಕಾಣ್ತಾನೇ ಇಲ್ಲ. ನೋಡಿ ಹೇಗೆ ಕಿಲಕಿಲ ಅನ್ಕೊಂಡು ನಗಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ ಅಂತ. ಇದೇನ್ ಜೈಲೋ ರೆಸಾರ್ಟೋ? ಇಲ್ಲಿ ಕಿಲ್ಲರ್ ದರ್ಶನ್ ಮಾತ್ರ ಅಲ್ಲ, ನಾಲ್ಕು ಚೇರ್ ಹಾಕೊಂಡು ಒಂದು ಟೇಬಲ್ ಇಟ್ಕೊಂಡು ಜೈಲಲ್ಲಿ ಪಾರ್ಟಿ ಸ್ಟೈಲ್ ಅಲ್ಲಿ ಕೂತಿದ್ದಾರೆ. ಕಾಟರ್ನ ಜೊತೆ ಕುಖ್ಯಾತ notorious rowdy sheeter Wilson Garden Naga, ಕೈದಿ ಕುಲ್ಲಾ ಸೀನಾ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಹನ್ನೊಂದನೇ ಆರೋಪಿಯಾಗಿರುವ ದರ್ಶನ್ ಮ್ಯಾನೇಜರ್ ನಾಗರಾಜ್ ಕೂಡ ಇಲ್ಲೇ ಇದ್ದಾರೆ.
ವಿಲ್ಸನ್ ಗಾರ್ಡನ್ ನಾಗ ಯಾರು ಅನ್ನೋದನ್ನ ನೋಡೋದಾದ್ರೆ ಈತ ಬೆಂಗಳೂರಿನ ಕುಖ್ಯಾತ ರೌಡಿ ಶೀಟರ್. ಸಿದ್ದಾಪುರ ಮಹೇಶನ ಕೊಲೆ ಕೇಸಲ್ಲಿ ಜೈಲು ಸೇರಿದ್ದಾನೆ. ಇವನ ಮೇಲೆ ಹತ್ತಾರು ಕೇಸ್, ಕೊಲೆ, ಕೊಲೆ ಯತ್ನ ಕೇಸ್ಗಳಿದೆ. ಜೈಲಲ್ಲಿ ದೊಡ್ಡ ಪಟಾಲಮನ್ನ ಹೊಂದಿದ್ದಾನೆ ಈ ನಾಗ. ಇನ್ನು ಕುಲ್ಲಾಸಿನ ಯಾರು ಅನ್ನೋದಾದ್ರೆ ಕೊಲೆ ಯತ್ನ ಕೇಸ್ನಲ್ಲಿ ಜೈಲು ಪಾಲಾಗಿದ್ದು ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸುತ್ತಿರುವಂತಹ ಕೈದಿ ಕುಲ್ಲಾಸೀನ. ಡಿ ಗ್ಯಾಂಗ್ನ ಎ ಲೆವೆನ್ ಆರೋಪಿ ನಾಗರಾಜ್ ದರ್ಶನ್ನ ಬಲಗೈ ಬಂಟ ಕಿಲಾಡಿನೇ ಈ ನಾಗ. ದರ್ಶನ್ ಮ್ಯಾನೇಜರ್ ಕೂಡ ಆಗಿದ್ದ ನಾಗ. ರೇಣುಕಾ ಕೊಲೆ ಕೇಸ್ನ ಎ ಲೆವೆನ್ ಆರೋಪಿಯಾಗಿದ್ದು ದರ್ಶನ್ ಇಲ್ಲೇ ಇದ್ರು ನಾಗ ಇರೋದು ಫಿಕ್ಸ್. ಸದ್ಯ ಜೈಲಲ್ಲಿನ ದರ್ಶನ್ ಫೋಟೋ ವೈರಲ್ ಆಗ್ತಾ ಇದ್ದಂತೆ ಜೈಲಿನ ಡಿಜಿ ಮಾಲಿನಿ ಕೃಷ್ಣಮೂರ್ತಿ ಆಂತರಿಕ ತನಿಖೆಗೆ ಆದೇಶ ನೀಡಿದ್ದಾರೆ. ರಾಜಾತಿಥ್ಯ ನೀಡಿದ್ದು, ರೌಡಿಗಳ ಜೊತೆ ಇರಲು ಬಿಟ್ಟಿದ್ದು ಯಾರು ಅನ್ನೋದರ ಬಗ್ಗೆ ತನಿಖೆ ನಡೆಸಲು ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಬಹುತೇಕ ಇವತ್ತು ರಾತ್ರಿ ಅಥವಾ ನಾಳೆಯೇ ಅಧಿಕಾರಿಗಳು ಜೈಲಿಗೆ ಭೇಟಿ ಕೊಟ್ಟು ಜೈಲ್ ಅಧಿಕಾರಿಗಳ ವಿಚಾರಣೆ ಜೊತೆಗೆ ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ನಡೆಸಲಿದ್ದಾರೆ. ಇನ್ನು ಈ ಫೋಟೋ ಪರಪ್ಪನ ಅಗ್ರಹಾರ ಜೈಲೇ ಅನ್ನೋದಕ್ಕೆ ದರ್ಶನ್ ಹಿಂದೆ ಎತ್ತರದ ಕಲ್ಲಿನ ಗೋಡೆಯೇ ಸಾಕ್ಷಿ. ಈ ಫೋಟೋ ವೈರಲ್ ಆಗ್ತಾ ಇದ್ದಂತೆ ಜೈಲ್ ಅಧಿಕಾರಿಗಳ ಬುಲ ಅಲ್ಲಾಡ್ತಾ ಇದೆ. ಈ ಫೋಟೋ ಕ್ಲಿಕ್ಕಿಸಿದ್ದು ಯಾರು, ಫೋನ್ ಯೂಸ್ ಮಾಡೋಕೆ ಬಿಟ್ಟಿದ್ದು ಯಾರು, ಇಂಥ ರಾಜ ವೈಭೋಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದೆ ಅನ್ನೋದು ಪಕ್ಕಾ ಆದಂತಾಗಿದೆ. Bureau report, Republic Kannada. ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು, ಆರು ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮುಟ್ಟಿಸಿದ್ದಕ್ಕಾಗಿ republic kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂಥ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.